ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಜನ್ಮದಿನದ ಹಿನ್ನೆಲೆ ಏಕತಾ ಓಟ. ಭಾರತ ರತ್ನ, ಭಾರತದ ಉಕ್ಕಿನ ಮನುಷ್ಯ, ಸ್ವತಂತ್ರ ಭಾರತದ ಉಪ ಪ್ರಧಾನಿ ಮತ್ತು ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ 150ನೇ ಜನ್ಮದಿನದ ಏಕತಾ ಓಟ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಮೈದಾನದಿಂದ ಬಾಗೇಪಲ್ಲಿಯ ಈದ್ಗಾ ಮೈದಾನದವರೆಗೂ ಏಕತಾ ಓಟವನ್ನು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಅವರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜನ್ಮದಿನವನ್ನ 2014ರಿಂದ ಏಕತಾ ದಿನವನ್ನಾಗಿ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಆನಂದ್ ಸೇರಿದಂತೆ ಮತ್ತಿತರರು ಹಾಜರಿದ್ದು, ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಆನಂದ್ ರವರು ಪ್ರತಿಜ್ಞಾವಿಧಿ ಬೋಧಿಸಿದರು. Bureau news CS Ravi, news bureau, Prajapower TV, Chikkaballapur.
ರಾಷ್ಟ್ರೀಯ ಏಕತಾ ದಿವಸ ಅಂತ ಪಾಲನೆ ಮಾಡ್ತಾ ಇದ್ದೀವಿ. ಅವರ ಕೊಡುಗೆ ಏನು ಅಂತ ಒಂದು ನಿಮಿಷ ನಾವು ಯೋಚನೆ ಮಾಡಿದ್ರೆ, ಒಂದು ಮನೆಯಲ್ಲಿರೋರಿಗೆ ನಾವು ಒಗ್ಗೂಟ್ ಮಾಡೋಕ್ಕಾಗಲ್ಲ, ಬ್ರದರ್ ಸಿಸ್ಟರ್ಸ್ಗೆ. ಹಾಗಿರ್ಬೇಕಾದ್ರೆ ಒಂದು ಫ್ಯಾಮಿಲಿ, ಒಂದು ವಿಲೇಜ್, ಒಂದು ತಾಲೂಕ್, ಒಂದು ಡಿಸ್ಟಿಕ್, ಒಂದು ಸ್ಟೇಟ್, ನಿಯರ್ಲಿ 500 ಪ್ರಿನ್ಸ್ಲಿ ಸ್ಟೇಟ್ಸನ್ನು ಯುನೈಟೆಡ್ ಮಾಡಿದ ಮಹೋನ್ನತ ವ್ಯಕ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಅವರ ಚಿರಸ್ಮರಣೀಯ ದಿನವಾಗಿ ಅಕ್ಟೋಬರ್ 31 ಅನ್ನು 1914ರಿಂದ ನಾವು ರಾಷ್ಟ್ರೀಯ ಏಕತಾ ದಿವಸ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅದು ಒಂದು ಮೈಲ್ ಸ್ಟೋನ್ ಆಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಏನು ನಾವು ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ, ಅವರ ಜನ್ಮದಿನ, 150ನೇ ಜನ್ಮದಿನ ಸ್ಮರಣಾರ್ಥವಾಗಿ ಈ ದಿವಸ ಚಿಂತಾಮಣಿ ಪಟ್ಟಣದಲ್ಲಿ ನಾವು ರನ್ ಫಾರ್ ಯೂನಿಟಿ, ಏಕತಾ ಓಟ, ಐಕ್ಯತೆ ಇದ್ದರೇನೆ ಏನಾದರೂ ಸಾಧಿಸಬಹುದು ಅಂತ ಇವರು ನಮಗೆ ಮಾಡೆಲ್ ಆಗಿ ಇದ್ದಾರೆ. One nation, one vision, one India. ಅದನ್ನು ನಾವು ಈ ದಿವಸ ನಮ್ಮ ಓಟದಿಂದ ನಾವು ಪ್ರಾರಂಭಿಸೋಣ. ಇದು ಶಾರ್ಟ್ ಡಿಸ್ಟೆನ್ಸ್ ಇದೆ. ನಿಮಗೆ ಯಾರಿಗೆ ಓಡೋಕ್ಕೆ ಚೆನ್ನಾಗಿ ಬರುತ್ತೋ ಅವರು ಓಡಿ, ಇಲ್ಲ ಅಂದ್ರೆ ಬ್ರಿಸ್ಕ್ ವಾಕ್ ಮಾಡಿ, ಇಲ್ಲ ಅಂದರೆ ವಾಕ್ ಮಾಡಿ. ಅದಕ್ಕೆ ಒಂದೊಂದ್ಸಲ ಹೇಳ್ತೀವಿ ನಾವು, ಎಲ್ಲಿ ಆಟದ ಮೈದಾನಗಳು ತುಂಬಿ ತುಳುಕ್ತಾ ಇರುತ್ತದೋ ಆ ಪ್ರದೇಶದಲ್ಲಿ ಹಾಸ್ಪಿಟಲ್ಸ್ ಖಾಲಿ ಇರ್ತವೆ. ಇದು ಅರ್ಥ ಮಾಡ್ಕೋಬೇಕು. ನನ್ಗೆ ತುಂಬಾ ಖುಷಿ ಆಗ್ತದೆ ಎಲ್ಲರೂ ಆಟದ ಮೈದಾನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ನೋಡಿದ್ರೆ. ಲೇಟ್ ನೈಟ್ ಮಲಗೋದು, 8 ಗಂಟೆವರೆಗೂ ಮಲಗೋದು, ಇಂಥವು ಬಿಟ್ಟು ಪ್ರತಿಯೊಬ್ಬರು ಸೂರ್ಯೋದಯಕ್ಕೆ ಮುಂಚೆ ಯಾರು ಎದ್ದು ದೇಹವನ್ನು ದಂಡಿಸ್ತಾರೋ ಅವರೇ ಭವಿಷ್ಯತ್ತಲ್ಲಿ ಒಳ್ಳೆಯ ವ್ಯಕ್ತಿಗಳಾಗ್ತಾರೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ಹೆಲ್ತ್ is wealth ಅಂತ ಇದು ಶಾರ್ಟ್ ಫಾರ್ಮ್ ಇದೆ, ಆದರೂ ಸಹ 100% 100ಕ್ಕೆ 100 ಪಾಲು ಸತ್ಯ. ನಾವು ಕೊನೆ ಉಸಿರೆಳೆಯವರೆಗೂ ಒಳ್ಳೆಯ ಹೆಲ್ತಿ ಇರಬೇಕಂದ್ರೆ ನಮ್ಮ ದೇಹವನ್ನು ದಂಡಿಸ್.